ಮಾತನ್ನು ಹೇಳಿದ್ದಾರೆ. ಅವರ ಕವಿ ಸಾಲು, ಸ್ತ್ರೀ ಮನೆ ಮನೆಯ ಗೃಹಶ್ರೀ, ಮನೆ ಮನೆಯ ಗೃಹಸ್ತ್ರೀ, ಮನೆ ಮನೆಯ ತಪಸ್ವಿನಿ ಅಂತ ಹೇಳಿದ್ದಾರೆ. ಈ ಮಾತು ಸಾಕು ಸ್ತ್ರೀಯನ್ನು, ಆಕೆಯ ಹೆಗ್ಗಳಿಕೆಯನ್ನು ಬಣ್ಣಿಸುವ ಸಲುವಾಗಿ. ಸ್ತ್ರೀ ಅಂದರೆ ಮನೆ ಮನೆಯ ಗೃಹಶ್ರೀ, ಗೃಹಸ್ತ್ರೀ ಮತ್ತು ಮನೆ ಮನೆಯ ತಪಸ್ವಿನಿ. ಈ ಹಬ್ಬ ಸಂಭ್ರಮ ಎಲ್ಲವೂ ಚಂದ ಅನಿಸುತ್ತೆ. ಆದರೆ ವೈಯಕ್ತಿಕವಾಗಿ ನನ್ನದೊಂದು ಪುಟ್ಟ ಅನಿಸಿಕೆ, ಯಾವತ್ತು ಬೆಳಗ್ಗೆ ಎದ್ದು ನ್ಯೂಸ್ ಪೇಪರ್ನಲ್ಲಿ ಅಥವಾ ಟಿ ವಿಯಲ್ಲಿ ಆ ಸುದ್ದಿಗಳನ್ನು ನಾವು ನೋಡಲ್ವೋ, ಅಂಥ ಸುದ್ದಿಗಳು ಬರೋದು ನಿಲ್ಲತ್ತೋ, ಅವತ್ತು ನಿಜವಾಗ್ಲೂ ಅವತ್ತಿನಿಂದ ಮಹಿಳಾ ದಿನಾಚರಣೆಗೆ ಒಂದು ಅರ್ಥ ಬರುತ್ತೆ. ಎಂಥ ಸುದ್ದಿಗಳು! ಯಾರೋ ಪುಣ್ಯಾತ್ಮ ಆ ಹೆಣ್ಣಿನ ದೇಹವನ್ನು ಕತ್ತರಿಸಿ ಪು ಫ್ರಿಜ್ಜಲ್ಲಿಡ್ತಾನೆ, ಮತ್ತಾರೋ ಪುಣ್ಯಾತ್ಮರು ಅಪ್ರಾಪ್ತ ಬಾಲಕಿಯ ಮೇಲೆ ದೌರ್ಜನ್ಯವನ್ನು ಎದೆ ಎಸಗ್ತಾರೆ. ಇನ್ಯಾರೋ ತಾರೆ ನನ್ನ ತಂದೆಯೇ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ರು ಅಂತ ಪಬ್ಲಿಕ್ಕಾಗಿ ಸ್ಟೇಟ್ಮೆಂಟ್ ಕೊಟ್ಟು ಕಣ್ಣೀರು ಹಾಕ್ಕೊಳ್ತಾರೆ. ಮತ್ತು ಫೇಸ್ಬುಕ್ಕಲ್ಲಿ ಮಹಿಳೆಯರೇ ಇರುವಂಥ ಒಂದು ಒಂದು ಗುಂಪಿದೆ. ಕೋಕಿಲಾ ಸರ್, ನನಗೆ ಆಶ್ಚರ್ಯ ಆಗುತ್ತೆ ಅದರಲ್ಲಿ ಬರುವಂಥ ಕೆಲವು ಎಲ್ಲರೂ ಅವರವ್ರ ನೋವುಗಳನ್ನು ಹಂಚ್ಕೋತಾರೆ. ಮುಖ್ಯವಾಗಿ ಅದಕ್ಕಾಗಿ ಇರುವಂಥದ್ದು, ಪರಸ್ಪರ ಪರಿಚಯ ಇಲ್ಲ. ಇವತ್ತು ನಾವು ಇಪ್ಪತ್ತೊಂದನೇ ಶತಮಾನ, ಇಂದಿರಾ ನೂಯಿ ಮಹಿಳೆ ಅಷ್ಟನ್ನು ಸಾಧಿಸಿದ್ದಾಳೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದ್ದಾಳೆ ಅಂತ ಒಂದು ಕಡೆ ಮಾತಾಡ್ತಿದ್ದೀವಿ. ಆ ಗುಂಪಿನಲ್ಲಿ ಯಾರೋ ಅನಾಮಧೇಯ ಮಹಿಳೆಯರು ಪ್ರತಿನಿತ್ಯ ಒಬ್ಬರಲ್ಲ ಒಬ್ಬರು ನನಗೆ ಮನೆಯಲ್ಲಿ ಇಷ್ಟು ಹಿಂಸೆ ಆಗ್ತಿದೆ, ನನ್ನ ಮೇಲೆ ಇಷ್ಟು ದೌರ್ಜನ್ಯ ನಡೀತಾ ಇದೆ, ನನ್ನ ಗಂಡ ಈ ರೀತಿ ನನ್ನನ್ನು ನಡೆಸ್ಕೊಳ್ತಿದ್ದಾರೆ, ನನ್ನ ಮನೆಯಿಂದ ಆಚೆ ಬರಬೇಕಾಗಿದೆ, ನನಗೆ ಮುಂದಿನ ಬದುಕು ಗೊತ್ತಿಲ್ಲ, ಏಕಾಂಗಿಯಾಗಿ ನಾನು ಇದ್ದು ಜೀವನ ನಡೆಸಬಹುದಾ, ನಿಮ್ಮ ಸಲಹೆ ಕೊಡಿ, ನೀವು ನೀವು ನನಗೆ ಸಹಕಾರ ಕೊಡಿ ಅಂತ ಕಣ್ಣೀರಿಟ್ಟು ಬೇಡ್ತಾ ಅವರವರ ಸಮಸ್ಯೆಗಳನ್ನು, ಅಳಲನ್ನು ತೋಡ್ಕೊಳ್ತಾರೆ. ಇದು ವೈಯಕ್ತಿಕವಾಗಿ ನನ್ನನ್ನು ತುಂಬ ಕಾಡತ್ತೆ. ನಾನು ಅಂದ್ಕೊಳ್ಳೋದು ಈ ರೀತಿಯ ಸುದ್ದಿಗಳು, ಈ ರೀತಿಯ ನೋವು, ಈ ರೀತಿಯ ಗೋಳು ಯಾವತ್ತು ನಮ್ಮ ನಮ್ಮ ಸಹೋದರ ಸ ಸಹೋದರಿಯರಿಗೆ ಇಲ್ಲವಾಗುತ್ತೋ ಅದುವೇ ನಿಜವಾದ ಮಹಿಳಾ ದಿನ. ಕುವೆಂಪು ಅವರು ಒಂದು ಮಾತನ್ನು ಹೇಳಿದ್ದಾರೆ. ಅವರ ಕವಿ ಸಾಲು, ಸ್ತ್ರೀ ಮನೆ ಮನೆಯ ಗೃಹಶ್ರೀ, ಮನೆ ಮನೆಯ ಗೃಹಸ್ತ್ರೀ, ಮನೆ ಮನೆಯ ತಪಸ್ವಿನಿ ಅಂತ ಹೇಳಿದ್ದಾರೆ. ಈ ಮಾತು ಸಾಕು ಸ್ತ್ರೀಯನ್ನು, ಆಕೆಯ ಹೆಗ್ಗಳಿಕೆಯನ್ನು ಬಣ್ಣಿಸುವ ಸಲುವಾಗಿ. ಸ್ತ್ರೀ ಅಂದರೆ ಮನೆ ಮನೆಯ ಗೃಹಶ್ರೀ, ಗೃಹಸ್ತ್ರೀ ಮತ್ತು ಮನೆ ಮನೆಯ ತಪಸ್ವಿನಿ. ಈ ಹಬ್ಬ ಸಂಭ್ರಮ ಎಲ್ಲವೂ ಚಂದ ಅನಿಸುತ್ತೆ. ಆದರೆ ವೈಯಕ್ತಿಕವಾಗಿ ನನ್ನದೊಂದು ಪುಟ್ಟ ಅನಿಸಿಕೆ, ಯಾವತ್ತು ಬೆಳಗ್ಗೆ ಎದ್ದು ನ್ಯೂಸ್ ಪೇಪರ್ನಲ್ಲಿ ಅಥವಾ ಟಿ ವಿಯಲ್ಲಿ ಆ ಸುದ್ದಿಗಳನ್ನು ನಾವು ನೋಡಲ್ವೋ, ಅಂಥ ಸುದ್ದಿಗಳು ಬರೋದು ನಿಲ್ಲತ್ತೋ, ಅವತ್ತು ನಿಜವಾಗ್ಲೂ ಅವತ್ತಿನಿಂದ ಮಹಿಳಾ ದಿನಾಚರಣೆಗೆ ಒಂದು ಅರ್ಥ ಬರುತ್ತೆ. ಎಂಥ ಸುದ್ದಿಗಳು!
ಅಪರ್ಣ ಪತಿ ನಾಗರಾಜ ರಾಮಸ್ವಾಮಿ ಭಾವುಕವಾಗಿ ಮಾತನಾಡಿದ್ದಾರೆ ತಮ್ಮ ಪತ್ನಿಯ ನಿಧನದ ಬಗ್ಗೆ. ಬೆಳಗಿಕೊಂಡಿ ನೋಡಿ ಅವರು ಮಾತಾಡ್ತಾರೆ, ಚಿತ್ತು ತೆಗೆದು ಬತ್ತಿಯ ನೆತ್ತಿ ಚೆನ್ನಾಗಿಸಿ ತಿರುಪಿ ತಿದ್ದಿ ಇರು ತುಸು ತುಸುರುವಿಗೆಂದು ಕರೆದರು ನಿಲ್ಲದೆಯೇ ಬೇರಾವುದು ಹೇಗೆ ತಣ್ಣಗೆ ಓಗೊಟ್ಟ ಮೇರೆಯಲ್ಲಿ ಅವರು ಮಾತಾಡ್ತಾರೆ ನೋಡಿ. ಒಂದೇ ಒಂದು ನಿಮಿಷ ಬಂದನೆಂದು ಕಡೆಗಳಿಗೆಯ ಸೆರಗಿನ ಬೆನ್ನಿನಲ್ಲಿ ನಿಂತು ಕಾದಿದ್ದೇನೆ ಈಗ ಬಂದಾಳೆಂದು ಆಗ ಬಂದಾಳೆಂದು. ಇದು ಮೂರನೇ ದಿವಸ ಇಷ್ಟಾಗಿ ಬೆಳಗಲಿಟ್ಟ ಕಿರುಸೊಡರ ಬೆಳಕು. ಅಪರ್ಣ ಪತಿ ನಾಗರಾಜ್ ಅವರು ಕವಿ, ಅವರು ಹಿಂಗಂತ ಮಾತಾಡ್ತಾರೆ ಅಥವಾ ಹಿಂಗಂತ ಭಾವುಕವಾಗಿ ಅವರು ಬರ್ಕೊಂಡಿದ್ರು. ಅಪರ್ಣ ಅವರ ಬಗ್ಗೆ ಅವರು ಈ ರೀತಿಯಾಗಿ ಬರ್ಕೊಂಡಿದ್ರು.
ವಯಸ್ಸು ಹದಿನಾರು, ಮನಸ್ಸು ಹುಚ್ಚು ಕೋಡಿ.
ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು, ಮಾತು ಮಾತಿಗೆ ಕೋನಕು ಮರುಗಳಿಗೆಯೇ ಮೌನ, ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ. ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ, ನಗೆಯ ಕಂದ ಮೋಡಿಯಲ್ಲಿ ನಡೆಯಿತೆನ್ನ ಜೀವ.
ಓ, ನಿನ್ನ ತುಂಟ ಹೂನಗೆ ಅಂತ, ನಂದು ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ. ಆದ್ರೂ ಈ ತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ
ಒಂದು ಮುಂಜಾವಿನಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು.
ವಾವ್.
ಅದಕ್ಕೆ ಹಿಮ್ಮೇಳವನೇ ಸೋಸಿ ಬಹ ಸುಳಿಗಾಳಿ, ತೆಂಗು ಗರಿಗಳ ನಡುವೆ ನುಸುಳುತ್ತಿತ್ತು.
ಸೋ ಅಂತ ಸುರಿತಿತ್ತು ಅಂತ ಇದ್ದಕ್ಕಿದ್ದಾಗೆ ಹಾಡು ನಿಲ್ಸ್ಬಿಟ್ರೆ ಹಾಡುಗಳು ಸುರಿಮಳೆ ಬೇಕು ಅಂದ್ರೆ ಎಲ್ಲೂ ಹುಡುಕ್ಲಿ ನಾನು?
ಎಲ್ಲೋ ಹುಡುಕ್ಬೇಡ, ಎಲ್ಲೋ ಹುಡುಕಿಲೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದ ಗುರುತಿಸದಾದೆವು ನಮ್ಮೊಳಗೆ, ಗುರುತಿಸದಾದೆವು ನಮ್ಮೊಳಗೆ.
ನಾನು ಅಪರ್ಣಾ, ಛಾಯಾ, ಸುನೀತಾ, ಪ್ರೀತಿ, ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸ್ಕೊಂಡಿದ್ದೀನಿ. ಮೇಡಮ್, ಹೆಂಗಿದೆ ನಮ್ಮ ಹೊಸ ಹೇರ್ ಸ್ಟೈಲ್?
ಅಯ್ಯೋ ನೀನ್ ಬಿಡು ತಾಯಿ, ಸ್ವೀಟ್ ಸಿಕ್ಸ್ಟೀನ್ ಅಮ್ಮ.
ವಯಸ್ಸು ಹದಿನಾರು, ಮನಸ್ಸು ಹುಚ್ಚು ಕೋಡಿ.
ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು, ಮಾತು ಮಾತಿಗೆ ಕೋನಗು, ಮರುಗಳಿಗೆಯೇ ಮೌನ, ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ.
ನಿನ್ನ
ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ,
ನಗೆಯ ಕಂಡ
ಮೋಡಿಯಲ್ಲಿ ನಡೆಯಿತೆನ್ನ ಜೀವ.
ನಿನ್ನ ತುಂಟ ಹೂನಗೆ ಅಂತ, ನಂದು ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ. ಆದ್ರೂ ಈ ತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ
ಒಂದು ಮುಂಜಾವಿನಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು.
ವಾವ್.
ಅದಕ್ಕೆ ಹಿಮ್ಮೇಳವನೇ ಸೋಸಿ ಬಹ ಸುಳಿಗಾಳಿ, ತೆಂಗು ಗರಿಗಳ ನಡುವೆ ನುಸುಳುತ್ತಿತ್ತು.
ಸೋ ಅಂತ ಸುರಿತಿತ್ತು ಅಂತ ಇದಕ್ಕಿದ್ದಾಗೆ ಹಾಡು ನಿಲ್ಸ್ಬಿಟ್ರೆ ಹಾಡುಗಳು ಸುರಿಮಳೆ ಬೇಕು ಅಂದ್ರೆ ಎಲ್ಲೂ ಹುಡುಕ್ಲಿ ನಾನು?
ಎಲ್ಲೋ ಹುಡುಕ್ಬೇಡ, ಎಲ್ಲೋ ಹುಡುಕಿಲೆ ಇಲ್ಲದ ದೇವರ, ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ, ಗುರುತಿಸದಾದೆವು ನಮ್ಮೊಳಗೆ.
ನಾನು ಅಪರ್ಣಾ, ಛಾಯಾ, ಸುನೀತಾ, ಪ್ರೀತಿ, ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸ್ಕೊಂಡಿದ್ದೀನಿ. ಎಂಥ ರಸಗಳಿಗೆ ಅಲ್ವಾ? ಮೇಡಮ್, ಹೆಂಗಿದೆ ನಮ್ಮ ಹೊಸ ಹೇರ್ ಸ್ಟೈಲ್?
ಅಯ್ಯೋ ನೀನ್ ಬಿಡು ತಾಯಿ, ಸ್ವೀಟ್ ಸಿಕ್ಸ್ಟೀನ್ ಅಮ್ಮ.
ವಯಸ್ಸು ಹದಿನಾರು, ಮನಸ್ಸು ಹುಚ್ಚು ಕೋಡಿ.
ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು, ಮಾತು ಮಾತಿಗೆ ಕೋನಗು, ಮರುಗಳಿಗೆಯೇ ಮೌನ, ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ.
ನಿನ್ನ
ಕಣ್ಣ ಕನ್ನಡಿಯಲ್ಲಿ
ಕಂಡೆ ನನ್ನ
ರೂಪ,
ನಗೆಯ ಕಂದ
ಮೋಡಿಯಲ್ಲಿ ನಡೆಯಿತೆನ್ನ ಜೀವ.
ನಿನ್ನ ತುಂಟ ಹೂನಗೆ ಅಂತ, ನಂದು ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ. ಆದ್ರೂ ಈ ತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ
ಒಂದು ಮುಂಜಾವಿನಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು.
ವಾವ್.
ಅದಕ್ಕೆ ಹಿಮ್ಮೇಳವನೇ ಸೋಸಿ ಬಹ ಸುಳಿಗಾಳಿ ತೆಂಗು ಗರಿಗಳ ನಡುವೆ ನುಸುಳುತ್ತಿತ್ತು.
ಸೋ ಅಂತ ಸುರಿತಿತ್ತು ಅಂತ ಇದಕ್ಕಿದ್ದಾಗೆ ಹಾಡು ನಿಲ್ಸ್ಬಿಟ್ರೆ ಹಾಡುಗಳು ಸುರಿಮಳೆ ಬೇಕು ಅಂದ್ರೆ ಎಲ್ಲಿ ಹುಡುಕ್ಲಿ ನಾನು?
ಎಲ್ಲೋ ಹುಡುಕ್ಬೇಡ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ, ಗುರುತಿಸದಾದೆವು ನಮ್ಮೊಳಗೆ.
ನಾನು aparna, ಛಾಯಾ, ಸುನೀತಾ, ಪ್ರೀತಿ, ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀನಿ. ಎಂಥ ರಸಗಳಿಗೆ ಅಲ್ವಾ ಮೇಡಮ್? ಹೆಂಗಿದೆ ನಮ್ಮ ಹೊಸ ಹೇರ್ ಸ್ಟೈಲ್?
ಅಯ್ಯೋ, ನೀನ್ ಬಿಡು ತಾಯಿ, ಸ್ವೀಟ್ ಸಿಕ್ಸ್ಟೀನ್ ಅಮ್ಮ.
ವಯಸ್ಸು ಹದಿನಾರು, ಮನಸ್ಸು ಹುಚ್ಚುಕೋಡಿ.
ಹುಚ್ಚುಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು.